ಮಹಿಳೆಯರಿಗೆ ನ್ಯಾಯ ಬೇಕೇ ಬೇಕು, ಮಹಿಳೆಯರಿಗೆ ನ್ಯಾಯ ಬೇಕೇ ಬೇಕು. ಬಂಧಿಸಿ, ಬಂಧಿಸಿ,
ಬಂಧಿಸಿ ಪ್ರಜ್ವಲ್ ರೇವಣ್ಣ, ಬಂಧಿಸಿ.
ಬಂಧಿಸಿ, ಬಂಧಿಸಿ.
Shame, shame, JDS! Shame, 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 BJP!
Shame, shame, JDS! Shame, shame, BJP!
JDS! Modi ಹಟಾವೋ, ದೇಶ್ ಬಚಾವೋ!
ದೇಶ ಬಚಾವೋ!
ಮೋದಿ ಹಟಾವೋ! Shame, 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 ಬಂಧಿಸಿ, ಬಂಧಿಸಿ,
BJP! ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ! ಬೇಕೇ ಬೇಕು. ಚುನಾವಣೆಗೆ ನಿಂತ ಶ್ರೀ ಪ್ರಜ್ವಲ್ ರೇವಣ್ಣರವರಿಗೆ, ವಿದೇಶದಲ್ಲಿರುವ ಪ್ರಜ್ವಲ್ ರೇವಣ್ಣರನ್ನು, ವಿದೇಶದಲ್ಲಿ ಮಜಾ ಉಡಾಯಿಸುವ ಪ್ರಜ್ವಲ್ ರೇವಣ್ಣರನ್ನು, ಮಹಿಳೆಯರ ಮಾನಹಾನಿ ಮಾಡಿದ ಕಾಮುಕ ಪ್ರಜ್ವಲ್ ರೇವಣ್ಣರನ್ನು,
ಬಂಧಿಸಿ, ಬಂಧಿಸಿ,
ಕಾಮುಕ ಪ್ರಜ್ವಲ್ ರೇವಣ್ಣರನ್ನು,
ಬಂಧಿಸಿ, ಬಂಧಿಸಿ,
ರೇಪಿಸ್ಟ್ ಪ್ರಜ್ವಲ್ ರೇವಣ್ಣರನ್ನು
ಬಂಧಿಸಿ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅತ್ಯಾಚಾರಿಗಳನ್ನು.
We want justice. We want justice. We want justice. ನಮ್ಮ ಸನ್ಮಾನ್ಯ ಮೋದಿಯವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಇಂದು ಜೆಡಿಎಸ್ ಅನ್ನು ತನ್ನ ಮಿತ್ರ ಪಕ್ಷವಾಗಿ ತೆಗೆದುಕೊಂಡು ಬಿಜೆಪಿಯ ನಾಯಕರೊಬ್ಬರು ಈ ಬಗ್ಗೆ ಅವರಿಗೆ ಈ ಪೆನ್ಡ್ರೈವ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ, ವಿಷಯ ಗೊತ್ತಿದ್ದು ಕೂಡ ಅವರಿಗೆ ಟಿಕೆಟ್ ಕೊಟ್ಟಿರು. ಇವತ್ತು ಹಾಸನದಲ್ಲಿ ಸ್ಪರ್ಧೆ ಮಾಡಿದರು ಅವರು. ಇಷ್ಟೆಲ್ಲ ಗೊತ್ತಾಗಿ ಈ ಒಂದು ಅತ್ಯಾಚಾರ ಮಾಡಿ ಮಹಿಳೆಯನ್ನು ಕೆರೆಯುವಂತ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂತ ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಇವತ್ತು ನಾಚಿಕೆಗೇಡುವ ಮಾಡುವಂತದ್ದು ಮಾಡಿದೆ. ನಾವೆಣಿಸಿರ್ಲಿಲ್ಲ, ಪ್ರಜ್ವಲ್ ರೇವಣ್ಣ ಒಬ್ಬ ಒಳ್ಳೆಯ ರೌಡಿಸದ ಆಚೆಗೆ ಒಂದು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಅವರು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ. ಇವರ ಜೆಡಿಎಸ್ ಪಕ್ಷ ಬೇಕಾ? ಇವರ ಜೆಡಿಎಸ್ ಪಕ್ಷ ಬೇಕಾ? ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ನಮ್ಮ ನಾಯಕರಲ್ಲಿ ಕೂಡ ನಾವು ಕಳಕಳಿಯಿಂದ ಬೇಡುತ್ತಾ ಇದ್ದೇವೆ, ಈ ಪ್ರಜ್ವಲ್ ರೇವಣ್ಣ ಬಿಡಬಾರ್ದು, ಈ ಮೋದಿ ಸರ್ಕಾರವನ್ನು ತೊಲಗಿಸಬೇಕು. ಇವರ ಬೇಟಿ ಬಚಾವನು ಇಲ್ಲ, ದೇಶ ಬಚಾವನು ಇಲ್ಲ. ಬೇಟಿ ಬಚಾವೋ ದೇಶ ಬಚಾವೋ ಅಲ್ಲ. ಇದು ಏನಾಗಿದೆ ಅಂದ್ರೆ ಬೇಟಿಯನ್ನು ತೊಂದರೆಗೆ ಒಳಪಡಿಸಿ ಇವತ್ತು ದೇಶವನ್ನು ಎಲ್ಲಿಯ ಹೋಗಿ ಕೊಂಡೋಗ್ತಾ ಇದ್ದಾರೆ.
ಇವತ್ತು ದೇಶದ ರಕ್ಷಣೆ ಆಗ್ಬೇಕಂದ್ರೆ ಮೊತ್ತ ಮೊದಲಾಗಿ ಮಹಿಳೆಯರ ರಕ್ಷಣೆ ಆಗ್ಬೇಕು. ಮಹಿಳೆಯರ ರಕ್ಷಣೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರವೇ ಸಾಧ್ಯ ಅಂತ ಹೇಳಿ ಇವರನ್ನು ತಕ್ಷಣವೇ ಬಂಧಿಸಿ ಪ್ರಜ್ವಲ್ ರೇವಣ್ಣನ ವಿರುದ್ಧ ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ಏನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರಿಗೆ ನ್ಯಾಯ ಒದಗಿಸಬೇಕು. ಯಾರು ಪೆನ್ ಡ್ರೈವ್ ಅನ್ನು ಮಾಡಿದಾರ, ಯಾರು ಪೆನ್ ಡ್ರೈವ್ ಲೀಕ್ ಮಾಡಿದಾರ, ಎಲ್ಲರಿಗೂ ಶಿಕ್ಷೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು.